Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈಗ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲು ಇದು ನಾನು ಮೊದಲೇ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡು ಈಗ ಆರಿದೆ ಹಾಲು, ಮತ್ತು ತಿರ್ಗಾ ಕಾಯಿಸ್ಕೊತಾ ಇದ್ದೀನಿ. ಇದಕ್ಕೆ ನೀರೇನು ಮಿಕ್ಸ್ ಮಾಡಿಲ್ಲ ನಾನು. ಇದು ಮತ್ತೆ ಒಂದು ಕುದಿ ಬರಲಿ, ಈಗ ಬಿಸಿ ಆಗಲಿ ಹಾಲು. ನೋಡಿ ಕುದಿ ಬರ್ತಾ ಇದೆ. ಈಗ ಕಸ್ಟರ್ಡ್ ಪೌಡ್ರು ಇದಕ್ಕೆ ಮಿಕ್ಸ್ ಮಾಡೋಣ. ಎರಡು ಸ್ಪೂನ್ ಕಸ್ಟರ್ಡ್ ಪೌಡ್ರು ತೊಗೊಂಡಿದ್ದೀನಿ ನಾನು. ನೋಡಿ, ಕಸ್ಟರ್ಡ್ ಪೌಡ್ರ್ ಎರಡು ತೊಗೊಂಡಿದ್ದೀನಿ. ಕಾಯಿ ಸಾಯಿಸ್ ಆರಿಸಿಟ್ಕೊಂಡಿರೋ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಕುದಿ ಬಂದಿದೆ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ ನಾನು. ನಿಮ್ಮ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಏಲಕ್ಕಿ ಕುಟ್ಬಿಟ್ಟು ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಕರಗಲಿ. ಕರಗಿದ ಮೇಲೆ ಈಗ ಕಸ್ಟರ್ಡ್ ಪೌಡ್ರ್ ಹಾಕ್ಕೊತೀನಿ ನಾನು. ಮೊದಲೇ ಕಾಯಿಸಿಟ್ಕೊಂಡಿದ್ದೆ, ಅದರಲ್ಲೇ ಮಾಡ್ತಾಯಿದ್ದೀನಿ ನಾನು. ನೋಡಿ, ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ಈ ಕೈ ಆಡಿಸ್ತಾನೆ ಇರಬೇಕು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡ್ಮೇಲೆ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕೈ ಆಡಿಸ್ತಾನೆ ಇರಬೇಕು. ಈಗ ಆಗಿದೆ ಇದು ನೋಡಿ, ಗಟ್ಟಿ ಬಂದಿದೆ. ಈಗ ಇದನ್ನ ಈಗ ತಣ್ಣಗಾಗಕ್ಕೆ ಬಿಡೋಣ. ಆದಮೇಲೆ ಇದಕ್ಕೆ ಫ್ರೂಟು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ತಣ್ಣಗಾಗಲಿ, ಇದು ತಣ್ಣಗಾಗೋಷ್ಟರಲ್ಲಿ ಫ್ರೂಟ್ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೆಚ್ಚು ಹೆಚ್ಚು ನಮ್ಮ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಅಷ್ಟರಲ್ಲಿ ಇದು ಮೊದಲೇ ಹಣ್ಣು ಕಟ್ ಮಾಡಿ ಇಟ್ಕೋಬಾರ್ದು, ಈಗ ಕಟ್ ಮಾಡಬೇಕು. ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಆ್ಯಪಲ್ ಆಗಲಿ ಬಾ ಬಾಳೆಹಣ್ಣಾಗಲಿ ಕಪ್ಪಗಾಗ್ಬಿಡುತ್ತೆ ಮೊದಲೇ ಕಟ್ ಮಾಡಿ ಇಟ್ಕೊಂಡ್ರೆ. ನಾನು ಈಗ ಕಟ್ ಮಾಡ್ತಾಯಿದ್ದೀನಿ. ಅದು ಕೂಲ್ ಆಗೋಷ್ಟರಲ್ಲಿ ಇಲ್ಲಿ ಫ್ರೂಟ್ಸ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಮಹ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಇದನ್ನು ಮೂರರಿಂದ ನಾಲ್ಕು ಗಂಟೆ ಫ್ರಿಡ್ಜಲ್ಲಿ ಇಡ್ತಾಯಿದ್ದೀನಿ ಕೂಲ್ ಆಗೋಕ್ಕೆ. ಆಮೇಲೆ ನೋಡಿ ಈ ಥರ ಬಂದಿದೆ ನೋಡಿ. ಏನು ಹಾಗೆ ಫ್ರೂಟ್ಸ್ ತಿನ್ನೋಕ್ಕೆ ಬೇಜಾರಾದಾಗ ಈ ಥರ ಮಾಡಿಕೊಡಿ. ನೋಡಿ, ಮೂರು ನಾಲ್ಕು ತಾಸಾಯಿತು ಇಟ್ಟು ಫ್ರಿಜ್ಜಲ್ಲಿ ತೆಗ್ದಿದ್ದೀನಿ. ಈಗ ಬನ್ನಿ ಸರ್ವ್ ಮಾಡೋಣ. ನೋಡಿ ರೆಡಿ ಇದೆ ನೋಡಿ ಇವಾಗ ತಿನ್ನೋಕ್ಕೆ.